ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಆದ್ರೆ ರಾಜ್ಯ ಸರ್ಕಾರದ್ದೇ ಇನ್ನೊಂದು ಕ್ರಮ ಇದೆ, ಅದನ್ನಾದ್ರೂ ಮಾಡಿ ಅಂತ ನಾವು ಕೇಳಿ. ಏನಂತ, ನಿಮಗೆ ಮೂರು ಕಂಪನಿಗೆ ಬೇಕಾಗಿರೋದು, ಮೂರು ಕಂಪನಿಗಳಿಗೆ ಬೇಕಾಗಿರೋದು ಎಷ್ಟು ಅಂತ ನಾವು ಲೆಕ್ಕ ಹಾಕಿದ್ರೆ ಅವರು ಹೇಳೋ ಪ್ರಕಾರ ಹತ್ರ ಹತ್ರ ಐದೂವರೆ ಆರು ಸಾವಿರ ಎಕರೆ ಜಮೀನು. ಆದ್ರೆ ನೀವೇನ್ ಮಾಡಿದಿರಿ? ಹನ್ನೆರಡೂವರೆ ಸಾವಿರ ಎಕರೆ ಜಮೀನನ್ನು ಸ್ವಾಧೀನ ಮಾಡಿದಿರಿ. ಅದರ ಎರಡು ಪಟ್ಟು ಮಾಡಿದಿರಿ, ಎರಡು ಪಟ್ಟು ಎರಡೂವರೆ ಪಟ್ಟು ನೀವು ಮಾಡಿದಿರಿ. ಈಗ ನೀವು ನಮ್ಗೆ ದುಡ್ಡು ಕೊಡೋದು ಬೇಕಾಗಿಲ್ಲ, ನಾವ್ ಇನ್ನೊಂದು ಆಪ್ಷನ್ ಇಟ್ವಿ. ಏನಂತ ಹೇಳಿ, ನೀವು ಕೊಡಬೇಡಿ, ಕಂಪನಿಯವರು ಕೊಡೋದು ಬೇಡ, ಡೆವಲಪ್ ಲ್ಯಾಂಡ್ ಕೊಡಿ ಫಿಫ್ಟಿ ಪರ್ಸೆಂಟ್.
ಡೆವಲಪರ್
ಅದಾದ್ರೂ ಕೊಟ್ರೆ ನಿಮ್ಗೇನ್ ಲಾಸ್ ಇಲ್ವಲ್ಲ, ನಮ್ಮ ಭೂಮಿ ನಾ ಲಾಸ್ ಆದವರಿಗೆ ದುಡ್ಡು ಕೊಟ್ಟಂಗ ಆಗ್ತದೆ ಅಂತ ಕೇಳ್ತಾ ಇದ್ದೀವಿ. ಇದು ಮೊನ್ನೆ ದೇವನಹಳ್ಳಿ ಭೂಮಿ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಜೊತೆ ಮಾಡುವಾಗ ಅದು ಆಫರ್ ಇಟ್ಟಿದ್ದಾರೆ, either amount or developed land ಅಂತ ಆಫರ್ ಇಟ್ಟಿದ್ದಾರೆ. ಈಗ ನಮ್ಗೆ ಮೋಸ ಆಗಿದೆ, ನೀವು ಡೆವಲಪ್ಡ್ ಲ್ಯಾಂಡ್ ಕೊಟ್ಟು ತುಂಡು ಕೊಡಿ ಅಂತಲೂ ನಾವು ಕೇಳ್ತಾ ಇದ್ದೀವಿ. ಸರ್ಕಾರ ಮೀನಾಮೇಷ ಮಾಡ್ತಾ ಇದೆ, ತೂಗಾಡ್ತಾ ಇದೆ, ಭಯ ಇದೆ. ಯಾರೋ ನಮ್ಮ ಎಂ ಬಿ ಪಾಟೀಲ್ ಅವರು ಭಯ ವ್ಯಕ್ತಪಡಿಸಿದ್ದಾರೆ. ಏನಂತ, ಒಂದು ಕಡೆ ಕೊಟ್ರೆ ಎಲ್ಲರೂ ಎದ್ದು ಕುಂದಿರ್ತಾರೆ, ಅರೆ ಒಂದ್ ಕಡೆ ಮೋಸ ಮಾಡಿ ಎಲ್ಲ ಕಡೆ ಮೋಸ ಮಾಡಿದ್ರೆ ಎಲ್ಲರೂ ಎದ್ದು ಕುಂದಿರ್ತಾರೆ, ನಮಗೆ ಮೋಸ ಮಾಡಿದ್ರೆ ನಾವ್ ಎದ್ದು ಕುಂತೀವಿ. ಸೊ ಆದ್ರಿಂದ ಸರ್ಕಾರದ ಆತಂಕ ಇದೆಯಲ್ಲ, ಅದು ನಮಗೆ ವಂಚನೆ ಮಾಡುವಂತ ಆತಂಕ ಅಂತ ನಾವು ಪರಿಭಾವಿಸಿದ್ದೀವಿ. ಆದ್ರಿಂದ ಮೊನ್ನೆ ನಾವು ಕುಡುತಿನಿಯಲ್ಲಿ ಒಂದು ಸಮಾವೇಶ ಸೇರಿದ್ವಿ, ಎಲ್ಲ ಏಳು ಗ್ರಾಮಗಳ ರೈತರು ಸಮಾವೇಶ ಸೇರಿದ್ವಿ. ಅಲ್ಲಿ ಬಹಳ ತೀವ್ರವಾದಂತ ಚರ್ಚೆಗಳು ನಡೆದು ನಮ್ಮ ಹೋರಾಟವನ್ನು ಉಧೃತಗೊಳಿಸಬೇಕು ಅನ್ನೋದ್ರ ಬಗ್ಗೆ ಏಳು ಗ್ರಾಮಗಳ ರೈತರು ಒಂದು ಸಹಮತವನ್ನ ವ್ಯಕ್ತಪಡಿಸಿದ್ದಾರೆ. ಮತ್ತೆ ನಮ್ಮ ಶಾಸಕರು ಮತ್ತೆ ನಮ್ಮ ಸಂಸದರು ಇಬ್ಬರು ನಮ್ಮ ಏರಿಯಾದವರೇ ಆಗಿದ್ರು ಇರೋದ್ರಿಂದ ಅವರು ನಮಗೆ ಭರವಸೆಯನ್ನು ಕೊಟ್ಟಿದ್ರು. ಏನಂತ, ಕಳೆದ ತಿಂಗಳ ಇಪ್ಪತ್ತೇಳನೇ ತಾರೀಕಿನ ಒಳಗಡೆ ನಾವೊಂದು ಬೈಠಕ್ ಮಾಡಿಸ್ತೀವಿ ಮುಖ್ಯಮಂತ್ರಿ ಜೊತೆಯಲ್ಲಿ, ಖಂಡಿತ ನನ್ನ ಮೇಲೆ ಭರವಸೆ ಇಡಿ ಅಂತ ಹೇಳಿದ್ರು. ಅದೇನೋ ಆ ಇಡಿ ದಾಳಿ ಎಲ್ಲ ಆಗಿ ಸ್ವಲ್ಪ ಡಿಸ್ಟರ್ಬ್ ಆದವರು. ಡಿಸ್ಟರ್ಬ್ ಆದ್ಮೇಲೆ ಮತ್ತೆ ನಮ್ಗೆ ಇನ್ನೊಂದು ಹತ್ತು ದಿನ ಟೈಮ್ ಕೊಡ್ರಿ ಅಂತ ಕೇಳಿದ್ರು. ಸರಿ ಅಂತ ನಾವು ಈ ತಿಂಗಳ ಹತ್ತನೇ ತಾರೀಕಿನವರೆಗೆ ನೀವು ಪ್ರಯತ್ನ ಮಾಡಿ ಅಂತ ಹೇಳಿದ್ರು.
ಆನಂತರವೂ ಏನು ಪ್ರಯತ್ನ ಕಾಣ್ತಾ ಇಲ್ಲ. ಹೀಗಾಗಿ ನಾವು ಮತ್ತೆ ಮೊನ್ನೆ ಹನ್ನೊಂದನೇ ತಾರೀಕು ಸಭೆ ಸೇರಿ ಒಂದು ಚರ್ಚೆ ಮಾಡಿದ್ವಿ. ನಾವು ಪ್ರಯತ್ನವನ್ನು ನಿಲ್ಲಿಸ್ರಿ ಅಂತೇಳಿ ನಾವು ಕೇಳ್ತಾ ಇಲ್ಲ, ಪ್ರಯತ್ನವನ್ನು ಮುಂದುವರಿಸಿ ಅಂತ ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಮಗ್ ಗೊತ್ತಿದೆ, ಇದು ಕಾರ್ಪೊರೇಟ್ ಸಂಸ್ಥೆಗಳು ಮತ್ತು ರೈತರ ನಡುವಿನ ಸಂಘರ್ಷ ಅಂತೇಳಿ ನಮ್ಗೆ ಸ್ಪಷ್ಟವಾಗಿ ಗೊತ್ತಿದೆ. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಬಹುತೇಕ ಕೈಗಾರಿಕಾ ಕಾರಿಡಾರ್ ನಿರ್ಮಾಣ ಮಾಡಬೇಕು ಅನ್ನುವಂತ ದೃಢವಾದಂತ ನಿಲುವು ತಗೊಂಡು ಅವರು ಈ ರೀತಿ ರೈತರ ಶಾಸಕರ ಮನೆ ಮುಂದೆ ಹೋಗ್ಬೇಕು ಅಂತ ಒಂದು ಅಭಿಪ್ರಾಯ ಬಂದಿದೆ. ಎರಡನೇದು, Ballari ಜಿಲ್ಲೆಯ ಎಲ್ಲ ಸಂಘ ಸಂಸ್ಥೆಗಳು ಮತ್ತೆ ನಾಗರಿಕರು, ವ್ಯಾಪಾರಿ ಸಂಸ್ಥೆಗಳ ಬೆಂಬಲವನ್ನು ತಗೊಂಡು ಒಂದು ದೊಡ್ಡ ಪ್ರತಿಭಟನೆಯನ್ನ, ವ್ಯಾಪಾರ ವಹಿವಾಟುಗಳ ಬಂದನ್ನ, ಸ್ವಯಂ ಪ್ರೇರಿತ ಬಂದನ್ನ ಮಾಡೋದಕ್ಕೆ ಎಲ್ಲರ ನೆರವನ್ನ ಕೋರ್ಬೇಕು ಅಂತೇಳಿ ಎರಡನೇ ಅಭಿಪ್ರಾಯ ಬಂದಿದೆ. ಆ ಎರಡಕ್ಕೂ ಸರ್ಕಾರ ಬಾಗದೆ ಹೋದ್ರೆ ಒಂದು ಮೂರ್ ಸಾವಿರ ಜನರನ್ನ ಕರ್ಕೊಂಡು ಫ್ರೀಡಂ ಪಾರ್ಕ್ಗೆ ಹೋಗ್ಬೇಕು ಅಂತ ಪಾದಯಾತ್ರೆ ಮೂಲಕ ಅಲ್ಲಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ಮಾಡಿ ಸರ್ಕಾರ ಮೇಲೆ ಒತ್ತಡ ಏರ್ಬೇಕು ಅಂತೇಳಿ ನಾವು ಅಭಿಪ್ರಾಯಕ್ಕೆ ಬಂದಿದ್ವಿ. ಸೊ ಇದು ನಾವು ಇಲ್ಲಿವರೆಗೆ ಏನು ಒಂಬೈನೂರ ನಲವತ್ತೊಂಬತ್ತು ದಿನಗಳ ಕಾಲ, ಐವತ್ತನೇ ದಿನ ಇವತ್ತು, ಐವತ್ತನೇ ದಿನ, ಓಕೆ. ಆ ಈ ಐ ಒಂಬೈನೂರ ಐವತ್ತು ದಿನಗಳ ಕಾಲ ಬಹಳ ಶಾಂತ ರೀತಿಯಿಂದ ಹೋರಾಟ ಮಾಡ್ತಾ ಬಂದಿದ್ದೀವಿ, ಆಯ್ತಾ. ಎಲ್ಲಾ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಆಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆ ಎಲ್ಲರ ಒಂದು ಆ ಮಾತಿಗೆ ಕೂಡ ನಾವು ಗೌರವ ಕೊಟ್ಟಿದ್ವಿ. ಕೊಟ್ಟು ತೀರಾ ಇದನ್ನ ಕಳಕಳಿಗೆ ತಗೊಂಡು ಹೋಗಬಾರ್ದು, ಏನೋ ವಿಶ್ವಾಸ ತೋರಿಸ್ತಾ ಇದೆ ಜಿಲ್ಲಾ ಆಡಳಿತ, ಶಾಸಕರು ಮತ್ತೆ ಮಂತ್ರಿಗಳು ಸ್ವಲ್ಪ ವಿಶ್ವಾಸ ತೋರಿಸ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ ಉಧೃತಗೊಳಿಸಬಾರದು ಅಂತಿದ್ವಿ. ಆದ್ರೆ ಪರಿಸ್ಥಿತಿ ಆ ಇಲ್ಲ. ನಮ್ಗೊಂದು ಭರವಸೆನೂ ಇತ್ತು, ಭರವಸೆನೂ ಕೊಟ್ಟಿದ್ರು. ಆ ದೇವನಹಳ್ಳಿ ಹೋರಾಟ ಬಗೆಹರೋದಕ್ಕಿಂತ ಮುಂಚೆ ಇದನ್ನು ಪರಿಹಾರ ಮಾಡ್ತೀವಿ ಅಂತೇಳಿ ಆ ಕಾರಣಕ್ಕೆ ಇಪ್ಪತ್ತೇಳು ಹತ್ತು ಹೀಗೆಲ್ಲ ತೂಗ್ತಾ ಇದೆ. ಈಗಲೂ ಕೂಡ ಇವತ್ತು ನಾಳೆ ನಾಡಿದ್ದು ಅನ್ನುವಂತ ಒಂದು ಸುದ್ದಿಗಳನ್ನು ಬಿಡ್ತಾ ಇದ್ದಾರೆ. ಅದೇನೇ ಇದ್ರು ನಾವು ಈ ಮೂರು ಹಂತದ ಹೋರಾಟಗಳನ್ನು ನಡೆಸಬೇಕು ಅಂತೇಳಿ ತೀರ್ಮಾನ ಮಾಡಿದೀವಿ. ನಿರ್ದಿಷ್ಟವಾಗಿ ಯಾವ ದಿನ ಏನು ಅಂತ ಅನ್ನುವಂಥ ವಿಚಾರವನ್ನು ಮತ್ತೆ ನಾವು ನಿಮ್ಮ ಮುಂದೆ ಬರ್ಲಿಕ್ಕಿದೀವಿ. ಒಂದು, ನಾವು ಶಾಸಕರ ಮನೆ ಮುಂದಕ್ಕೆ ಹೋಗ್ತೀವಿ. ಎರಡನೇದು, Ballari ಯ ಎಲ್ಲಾ ಸಂಘ ಸಂಸ್ಥೆಗಳು, ಎಲ್ಲ ನಾಗರಿಕರ ಒಂದು ಸಭೆಯನ್ನು ಕರೆದು ಆಗಸ್ಟ್ ತಿಂಗಳಲ್ಲಿ ಒಂದು ಸ್ವಯಂ ಪ್ರೇರಿತ ಬಂದ್ಗೆ, ಯಾಕಂದ್ರೆ ಎಲ್ಲರ ಅಭಿಪ್ರಾಯನ ತಗೊಳ್ಬೇಕಾಗತ್ತೆ. ಅದು ಇಪ್ಪತ್ತ ಇಪ್ಪತ್ತೈದ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು. ಹಬ್ಬ ಬೇರೆ ಇದೆ, ನಾಗರ ಹಬ್ಬ ಇರೋದ್ರಿಂದ ಸ್ವಲ್ಪ ದಿನಗಳನ್ನ ನೋಡಿ ಆ ಎಲ್ಲರ ಬೆಂಬಲವನ್ನು ತಗೊಂಡು ನಿರ್ದಿಷ್ಟವಾದಂತ ದಿನಾಂಕವನ್ನು ನಿಗದಿ ಮಾಡಬೇಕು ಅಂತ ಕೂಡ ಅಭಿಪ್ರಾಯ ಇದೆ. ಅಲ್ಲಿಗೂ ಸರ್ಕಾರ ಇದಾಗದೇ ಇದ್ರೆ ಮುಂದೆ ನಾವು ಸೆಪ್ಟೆಂಬರ್ ಕೊನೆಗೆ ಒಂದು ಪಾದಯಾತ್ರೆ ಎರಡ್ ಸಾವಿರದ ಹತ್ತರಲ್ಲಿ ಮಾಡಿದ್ವಿ, ಮತ್ತೆ ಇನ್ನೊಂದು ಬಾರಿ ರಾಜ್ಯ ಮಟ್ಟಕ್ಕೆ ವಿಸ್ತಾರ ಮಾಡಬೇಕು ಅನ್ನುವಂಥ ಒಂದು ಅಭಿಪ್ರಾಯ.
ಸರ್, ಈಗ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.